ಯುವಜನತೆಗೆ ಇಷ್ಟ ಪಿಕ್ಕಲ್ ಜ್ಯೂಸ್. ಹಾಲಿವುಡ್ನ ಸುಂದರ ನಟಿ ಸೆಲೆನಾ ಗೋಮೆಜ್ಗೆ ಪಾಪ್ಕಾರ್ನ್ ಅನ್ನು ಪಿಕಲ್ ಜ್ಯೂಸ್ನಲ್ಲಿ ಅದ್ದಿ ತಿನ್ನುವುದೆಂದರೆ ತುಂಬ ಇಷ್ಟ. ಈ ಪೇಯವನ್ನು ತುಂಬ ಇಷ್ಟಪಡುವ ಅವರು ಇದರಲ್ಲಿರುವ ಸೌತೆಕಾಯಿ ಹೋಳುಗಳನ್ನು ಕೂಡ ಪೀನಟ್ ಬಟರ್ ಕಪ್ ಜತೆ ಸೇವಿಸುತ್ತಾರಂತೆ. ಬಹುತೇಕ ಟಾಪ್ ಸೆಲೆಬ್ರಿಟಿಗಳ ನೆಚ್ಚಿನ ಪೇಯವಾಗಿರುವ ಪಿಕಲ್ ಜ್ಯೂಸ್ ಮೂಲತಃ ಎಳೆ ಸೌತೆಕಾಯಿಯ ಹೋಳುಗಳನ್ನು ಬಿಳಿ ವಿನೆಗರ್, ಸಕ್ಕರೆ ಮತ್ತು ಉಪ್ಪು ನೀರಿನಲ್ಲಿ ನೆನೆಸಿಟ್ಟ ಪಾನೀಯವಾಗಿದೆ. ಗ್ರಾಮೀಣ ಭಾಗಗಳಲ್ಲಿ ಎಳೆ ಮಾವಿನಕಾಯಿಯನ್ನು ಉಪ್ಪು ನೀರಿನಲ್ಲಿ ನೆನೆಸಿಟ್ಟು ನಂತರ ಆ ನೀರಿಗೆ ಮೆಣಸು, ಜೀರಿಗೆ ಹಾಕಿ ಅನ್ನಕ್ಕೆ ನೆಂಚಿಕೊಳ್ಳುವಂತಹ ರಸದಂತಿರುವ ಪಿಕ್ಕಲ್ ಜ್ಯೂಸ್ ಈಗ ಹೊಸ ಪೀಳಿಗೆಯವರಿಗೆ ಆರೋಗ್ಯಕರ ಪೇಯವಾಗಿ ಹತ್ತಿರವಾಗಿದೆ. ಸ್ನಾಯು ಸೆಳೆತ, ಬಿಕ್ಕಳಿಕೆ, ಕರುಳಿನ ಆರೋಗ್ಯಕ್ಕೆ ಉತ್ತಮವಾಗಿದ್ದು, ಮುಖ್ಯವಾಗಿ ವರ್ಕೌಟ್ ಮಾಡಿ ಬೆವರು ಸುರಿಸುವ ಫಿಟ್ನೆಸ್ ಫ್ರೀಕ್ಗಳಿಗೆ ಸಕ್ಕರೆ ಭರಿತ ಸ್ಪೋರ್ಟ್ಸ್ ಡ್ರಿಂಕ್ಸ್ಗಿಂತ ಅಧಿಕ ಪೊಟ್ಯಾಸಿಯಂ ಭರಿತವಾಗಿರುವ ಪಿಕಲ್ ಜ್ಯೂಸ್ ಉತ್ತಮ ಎನ್ನಲಾಗಿದೆ. ಬೆವರಿನಿಂದ ನಷ್ಟವಾಗುವ ಸೋಡಿಯಂಗಾಗಿ 50 ಔನ್ಸ್ ನೀರಿಗೆ 2 ಔನ್ಸ್ ಪಿಕ್ಕಲ್ ಜ್ಯೂಸ್ ಬೆರೆಸಿ ಕುಡಿದರೆ ದೇಹಕ್ಕೆ ತ್ವರಿತ ಶಕ್ತಿ ಸಿಗುತ್ತದೆ ಎನ್ನಲಾಗಿದೆ. ಇದನ್ನು ಸಲಾಡ್, ಮೊಸರು, ತರಕಾರಿಗಳ ಮ್ಯಾರಿನೇಟ್ಗೂ ಬೆರೆಸಿ ಸೇವಿಸಬಹುದು. ಸೋಡಿಯಂ, ಪೊಟ್ಯಾಸಿಯಂ, ಮೆಗ್ನೀಸಿಯಂ ಹೇರಳವಾಗಿರುವ ಪಿಕಲ್ ಜ್ಯೂಸ್ ಅತ್ಯುತ್ತಮ ಎಲೆಕ್ಟ್ರೋಲೈಟ್ ಆಗಿದ್ದು, ವ್ಯಾಯಾಮದ ನಂತರ ಸೇವಿಸಬಹುದಾದ ಪಾನೀಯವಾಗಿದೆ. ಉತ್ತಮ ಪ್ರೋಬಯೋಟಿಕ್ಸ್ ಆಗಿರುವ ಇದು ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಸಹ ಮಾಡಿ. ಧನ್ಯವಾದಗಳು.